ಮೊನ್ನೆ ನಮ್ಮ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಹಾ, ಸತ್ಯನಾರಾಯಣ ಪೂಜೆ. ಎಲ್ಲ ನಮ್ಮ ಕ್ಲಾಸ್ಮೇಟ್ ಮಕ್ಕಳಿಗೆಲ್ಲ ಬಾ ಅಂತ ಕರೆದಿದ್ರು. ಅದರಲ್ಲಿ ಆರತಿ ಅನ್ನೋಳು ನಂಗೆ ಬಹಳ ಹತ್ರ, ಆತ್ಮೀಯ ಫ್ರೆಂಡು ಆರತಿ. ಚೆಂಗನ ಕೊಪ್ಪದಳದು. ಅದ್ರಂತಿಗೆ ಹೌದು ಹುಲಿ ಆಳದವ, ಬಸೆ ಕೊಪ್ಪದವ. ಬಂದಿದ್ಲ. ಬಂದಿದ್ಯಾ, ಸತ್ಯನಾರಾಯಣ ಕತೆ ಓದಾಯ್ತು. ಆರತಿ ಮಾಡು, ಆರತಿ ಮಾಡು ಅಂದಾಡ್ರು. ನಾನು ತಡ ಮಾಡಲಿಲ್ಲ, ನಂಗೆ ಬಹಳ ಹತ್ರ ಇತ್ತಲ್ಲ, ಬಾ ಆರತಿ ಮಾಡೋಣ ಅಂದೆ. ಯಾವ್ರೆ ಅವ್ರ ಮನೆಯೆಲ್ಲ ಬಂದು ಯಾವ ತರ ಹೊಡೆದ್ರು. ಹೊಡೆದ್ರೆ ಹೆಂಗೆ, ಹಾಕಿದ ಪ್ಯಾಂಟ್ ಹೊಡೆದು ಇದು ಅತ್ತೆ ತುಂಬ್ಕೊಂಡೆ ಬಂದು. ಇರ್ಲಿ, ಆದ್ರೆ ಯಾರನ್ ಬೇಕಾದ್ರೂ ಕಣ್ಣೀರ್ ಹಾಕೋ ಮೊಸಳನ್ ಬೇಕಾದ್ರೂ ನಂಬೋದು. ಆದ್ರೆ ಈ ಬೈಕ್ ಮನೆ ಮಗುಗ್ ವೇಲ್ ಕಟ್ಕೊಂಡು ಹೋಗ್ತಿರಲ್ಲ ಗುರ್ರಂದೆ, ಯಾವಾಗೂ ನಂಬಕ್ ಹೋಗ್ಬೇಡಿ. ಅವ್ರು ಹೋಗಿ ಹೋಗಿ ಎಷ್ಟು ತಿಂಗಳು ಹೋಗುರು? 4-5 ತಿಂಗಳು ಹೋಗ್ತಿರು. ಕಡೆಗೆ ಅಂತಿಲ್ಲ, ಮಗು ಮಗು ಕಟ್ಟದ್ ವೇಲ್ ತಗೊಂಡು ಹೊಟ್ಟೆ ಮುಚ್ಕೊ ಬರ್ತಿರು. ಯಾವ ನಮ್ನಿ ನಾವು? ಆಯ್ತು ಬಲಿಯ. ಅಬ್ಬಬ್ಬಬ್ಬ. ಆದ್ರೆ ಹೆಣ್ಮಕ್ಳು ಕೇಳುದ್ ಮಾತ್ರ ಮೂರೇ ಜನ ಮಾತು. ಅದು ಬಿಟ್ಟು ಅವ್ರ ಅಪ್ಪನ ಮಾತು ಕೇಳೋಕ್ ಸಾಧ್ಯ ಇಲ್ಲ. ಮತ್ತೆ ಅವ್ರು ಒಂದು ಫೋಟೋಗ್ರಾಫರ್ ಮಾತು, ಯಾಕಂದ್ರೆ ಹೇಳ್ತಿ ತಡ್ಕ. ಫೋಟೋಗ್ರಾಫರ್ ಮಾತು, ಹಿಂಗ್ ನಿಲ್ಲಂದ್ರೆ ಅವ್ರು ಹಿಂಗ್ ನಿಂತ್ರು, ಅವನು ಚಂದವಳೆ ಮಾತ್ರ ತಿರ್ಗ ಹಿಂಗೆ ತಿರ್ಗುರು ಮತ್ತಿರು. ಹೇಗೋ ನಿಮ್ಮ ಹೊಸ ಸ್ಟೈಲ್ ಏನಪ್ಪ, ಬಟ್ ಹಿಂಗ್ ಮಾಡ್ಬಿಡ್ತಿರು, ಹಿಂಗಲ್ಲ ಹಿಂಗೆ. ಆಯ್ತು, ಹೆಂಗ್ ಹೆಂಗ ಗೊತ್ತಿ ಬಟ್ಟುವ ಆಡ್ಬಿದ್ದು ಮಕ್ಕಳೇ. ಅದು ಬಿಟ್ರೆ ಇವರು ಬ್ಯೂಟಿಷಿಯನ್, ಬ್ಯೂಟಿ ಪಾರ್ಲರ್, ಹಾ, ಅವ್ರು ಹೇಳ್ದಂಗೆ ಇವ್ರು ಮಾಡೋದು. ಕೋಳಿ ಪಿಟಿ ಆಗತ್ತಿತ್ತಂದ್ರು ಇವ್ರ ಮನೆಗೆ ಬಂದು ತಿಕ್ಕಿದ್ರು. ಏನೇ ಅಂತ ಕೇಳಿ ಬಂದು ತಿಕ್ಕಿದ್ರು. ತಿಕ್ಕೊಂಬುದು, ರಡ್ ತಗ ಗಾಳಿ ಬೀಸ್ಕೊಂಬುದು, ಒಣಗ್ಬೇಕಲ್ಲ. ಅದು ಬಿಟ್ರೆ ಕೊನೆ ಕೇಳು ಮಾತೆ ಟೇಲರ್ದು. ಸುಳ್ಳಲ್ಲ, ಕರೆ, ನಿಂಗೆ ಗೊತ್ತಾಗುದು ಮದ್ವೆ ಆಗು. ಮದ್ವೆ ಆದವ ನಾವು. ಅವನಿಗೆ ಹೇಳ, ಇವನಿಗೆ ಇವ್ನು ಏನ್ ಹೇಳ್ಸವ್ರು, ಹೇಳ್ದಂಗೆ ಹೇಳ್ಸೈತ್ಯ. ನಂಗೆ ಗೊತ್ತಾಗ್ತತ್ತ. ಟೇಲರ್ ಮಾತು ಕೇಳ್ತ್ರು ಅವರು. ಅವನು ಚಂದ ಮಾಡಿ ಹೇಳುದು, ನಿಮ್ಗೆ ಬ್ಲೌಸ್ ಬಹಳ ದೊಡ್ಡ ಚಂದ ಕಾಣುದಿಲ್ಲ, ಹಿಂದ್ಗಡೆ ಮಾತ್ರ ಸಣ್ಣ ಮಾಡಿ. ನನ್ನ ಹೆಂಡತಿನೂ ಭಯಂಕರ.
ಸಣ್ಣ ಮಾಡ್ಬಿಟ್ಟಿದ್ದು. ಅಲ್ಲಿ ಮತ್ತೆ ಹಿಂದೆ ಒಂದು ಗೊಂಡೆ. ಅವ್ರು ನೋಡುದೇ ಹಿಂಗೆ ಹಿಂಗೆ. ಆ ಗೊಂಡೆನು ಹಾ, ಹಾ, ಸರಿ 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 ಸರಿ, ನಿನ್ನ ಬದಿಗೆ ಸರಿ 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 ಅಂತಿತ್ತು ಗೊಂಡೆ. ನಾ ಕೇಳ್ದೆ, ನೀವೆಂತಕ್ಕೆ ನಿನ್ನ ಬದಿಗೆ ಅದು ಬ್ಲೌಸು, I mean ಪಲಕ ಸಣ್ಣ ಇತ್ತಿರಿ, ಇಲ್ಲ ದೊಡ್ಡ ಇತ್ತು ಬೆನ್ ತಿಂಬ್ರು ಬತ್ತಿದಂತೆ. ಬೆನ್ ತಿಂಬ್ರು ಬತ್ತಿದ್ದವು. ನಿಂಗೆ ತಿಂಬ್ರು ಸುಖ ಕೇಳೋರು. ಮತ್ತೆ ನಮ್ ಬಟ್ಟೆ ಉಗುರಿಲ್ಲ ಅಂದ್ರೆ ಇದು ಕಟ್ ಮಾಡ್ಬಿಟ್ಟಿದ್ದೆ ನಾನು, ಹಂಗಾಗಿ ತಿಂಬ್ರು ಹೋಗುದಿಲ್ಲ. ಅದು ಈ ಸೆಕೆಗಾಲದಲ್ಲಿ ಬೀಗರ ಶಾಲೆ ತಿಂಬ್ರಿಸ್ ತಿಂಬ್ಸೆ ಉಗುರೆಲ್ಲ ಬೂಟ ಹೋಗಿದ್ದು. ನಮ್ಮ ಫ್ರೆಂಡ್ ಒಬ್ಬ ಕಬಡ್ಡಿ ಚಾಂಪಿಯನ್, ಭಯಂಕರ ಅವನು. ಆದ್ರೆ ಎಂತ ಮಾಡೋದು, ಮದುವೆ ಆದ ಒಂದೇ ವರ್ಷಕ್ಕೆ ಹೆಂಡತಿ ಡೈವರ್ಸ್ ಕೋರ್ಟಿಗೆ. ನಾನು ಇದ್ಯಾಕೆ ಹಿಂಗಾಯ್ತು? ಹ? ಒಂದು ವರ್ಷ ಡೈವರ್ಸ್ ಅಲ್ಲ, ಇವಂಗೂ ಕೇಳುವಂತ ಇವನು ಸರಿ ಮಾಡಿ ಹೇಳಂಗಿಲ್ಲ. ಅದ್ರಲ್ಲಿ ಇವ ಬಹಳ ಸ್ಟ್ರಾಂಗ್ ರೈಡರು ಅಲ್ಲ, ಕ್ಯಾಚರ್ ಅಂತದ್ರಲ್ಲಿ ಹಿಂಗಾಯ್ತಲ್ಲ, ಇರ್ಲಿ ಅಂತ ನಾ ಕೋರ್ಟಿಗೆ ಹೋದೆ, ನೋಡುವ ಏನು ವಿಷಯ ತಿಳ್ಕೊಂಬಳ್ಳಿ. ಅದ್ರ ಜಡ್ಜ್ ಸಾಹೇಬ್ರು ಕೇಳಿದ್ರು, ಏನಮ್ಮ ಏನ್ ತೊಂದ್ರೆ ನಿಂಗೆ, ಯಾಕೆ ಒಂದು ವರ್ಷದೊಳಗೆ ಡೈವರ್ಸು? ಇಲ್ಲ ಸಾಹೇಬ್ರೆ, ನಂಗೆ ಮನೇಲಿ ಅತ್ತೆ ಮಾವ ಸಿಕ್ಕಾಪಟ್ಟೆ ತ್ರಾಸ ಕೊಡ್ತಿರು, ನಂಗೆ ಮೊಮ್ಮಗು ಬೇಕು ಮೊಮ್ಮಗು ಬೇಕು ಅಂತೇಳಿ. ಹೌದಾ, ನಿಮ್ಮ ಗಂಡ ಕಬಡ್ಡಿ ಚಾಂಪಿಯನ್ ಅಲ್ಲ, ಯಾಕೆ ಹಿಂಗೆ? ಕಬಡ್ಡಿ ಚಾಂಪಿಯನ್ ಅದು ರಾತ್ರಿಗೆ ಬರ್ತಿರೋ ಕಿಟಾಕೊಂಡು ಓಡೋಗ್ತಿರು, ಯಾವ ಲಾಭಕ್ಕಿದು? ಕಿಟಾಕೊಂಡು ಓಡೋಗುದಂತೆಗೆ? ಕಿಟಾಕೊಂಡು ಓಡುವುದು ನಾವು ಹೋಗುದಿಲ್ಲ. ನಮ್ದು ಮತ್ತೆ ಹಿಂಗ ರೈಡ್ರು ಕತ್ತಿಗೆದಲೇ ಬೋನೆ ಜೀವ ಮುಟ್ಟುದಿಲ್ಲ, ಬೋನೆ ಜೀವ ಅಂದ್ರೆ ಕೊಳ್ಳಿ ಬಂದ್ಬಿಡ್ತಿದ್ದವು. ಆ ನಮ್ಮನೆ ಪರಿಸ್ಥಿತಿ. ಕಡೆಗೆ ನೆನಪು ಯಾವ ಕಾನ್ಫರೆನ್ಸ್ ಎಂತ ಹೇಳ್ತಿ? ಗಂಡ ಹೆಂಡತಿ, ಗಂಡ ಹೆಂಡತಿ ಮಗು, ಹ? ಗಂಡ ಹೆಂಡತಿ ಮಗು. ಈ ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಸಂಗಟಿಗೆ ಮನ್ಕೊಂಬುದು. ಅದೇ ಪದ್ಧತಿ ಈ ಕಾಲದಲ್ಲಿ ಮಾಡಿದ್ರೆ ಏನು ತೊಂದರೆ ಆಗ್ತದೆ ಅಂತ ಹೇಳ್ತಿ. ಹೆಂಡತಿ ಪಕ್ಕ ಮಗ ಮಲಗ್ತ್ಯ, ಇಲ್ಲಿ ಗಂಡಿಗೆ ಹೆಂಡತಿ ಹೋಗುದಿಲ್ಲಲ್ಲ, ಸಾಕಾಸ್ ಬರುದು ನಂಬುದು. ಇದಕ್ಕೆ ಯಾವ ನೈಟ್ ಹೊಡ್ಕೊ ಬಿತ್ತಿಲ್ಲ, ವಾಸನೆ ಕೂತ್ ಬರ್ತೀವಿ. ಈಗ ಬೇಡ ಈಗ ಬೇಡ, ಮಗು ಹೇಳ್ತದೆ. ಹೋದ ಮಗ ತಗೊಂಡೆ, ಮತ್ತೊಂದು ಅರ್ಧ ತಾಸು ಬಿಟ್ಟು ಮತ್ತೆ ಬಂದ, ಮತ್ತೆ ಘಮ್ಮ ಅಂತ ಹೋಗುದು. ಈಗ ಬೇಡ ಈಗ ಬೇಡ, ಮಗು ಹೇಳ್ತದೆ. ಮತ್ತೊಂದ್ಸಲ ಬಂದ, ಒಂದ್ ತಾಸು ಬಿಟ್ಟೆ, ಅವಾಗ ಒಂದೆಂತ ಮತ್ತೊಂದ್ಸಲ ಬಂದಾಗ ಇದು ಹೇಳಲಿಲ್ಲ. ಮಗ ಹೇಳ್ದ, ಅಮ್ಮ ಅಮ್ಮ ಅಪ್ಪ ಮತ್ತೆ ಬಂದ. ಹೌದಾ ಹುಲಿ ಬೀಳಿಲ್ಲ ಎಂತಕ್ಕೆ? ಹಾ, ಇವರೆಲ್ಲ ಮತ್ತೆ ಹೋದವ್ರಿಯ.
ಅಂತೂ ಇಂತೂ ಸುಗಿಯಾಗ ಬಂತು. 7 ತಿಂಗಳು ಮೊದಲೇ ಪೊಲೀಸ್ ಡೈಲಾಗ್ ಭಯಪಟ್ಟಾಕಿಲ್ಲ ನಮ್ಮ ಪಿಗ್ಮಿ ಸತ್ತು. ಚಳಿಗಾಲದಲ್ಲಿ ಗಂಡ ಹೆಂಡತಿ ಇದ್ರನ್ನೇ ಚಂದ. ಅವ್ರ ಸದಲ್ಲ ಆಧಾರ್ ಕಾರ್ಡ್ ಮಾಡ್ಕೊಂಡ ವಿನೋದ. ನಾವು ಹೇಳುದು ಮತ್ತೆ, ನಮ್ಮ ಅಂಗಡಿಯಿಂದ ಬೆಟ್ಟ ಎಷ್ಟು ಚಂದ ಕಾಣ್ತದೆ, ಬೆಟ್ಟ ಗುಡ್ಡ. ಅಲ್ಲಿಗೆ ಬಿಟ್ಟ ಮೇಲೆ ಅವ್ನು ಬಿಟ್ಟ ಮೀಸೆ ಗಡ್ಡ. ಆದ್ರೂ ಅವನಿಗೆ ಜನಕ್ಕೆ ಮಾಡಿ ಭಾರಿ ಮೋಡಿ ಗೆರೆ ಜಂತಿಗೆ ತುಳಿತೆ ಗಾಡಿ ಅಲ್ಲಿಂದ ಅಲ್ಲಿ. ಅವ್ವ. ಹಿಂದೆ ಕುಂಡ್ರಿಗೆ ಸ್ಫೂರ್ತಿ ಆಯ್ತು ನನ್ನ ಪ್ರೀತಿಯ ರಾಮು. ಹಿಂದೆ ಕುಂಡ್ರಿಗೆ ಸ್ಫೂರ್ತಿ ಆಯ್ತು ನನ್ನ ಪ್ರೀತಿಯ ರಾಮು. ಇದ್ ಬಿದ್ ಕೂನಿ ಮರಿ ಎಲ್ಲ ಊರ್ ಮತ್ತಂದ್ ಬಿಡ್ತೀಯ ಕೊಂಡುಗದ್ದೆ ಸೋಮು. ಎಲ್ಲೆಲ್ಲ ಹಾಕೋ ಕೂನಿ ಮರಿ ತಗೊಂಡು ಇಲ್ಲಿ ಬರುದು. ಆ ಕೂನಿ ಮರಿ ತಿನ್ಕರ್ ಕಾಲ್ ಕಚ್ಚಿ ಕೂನಿ ಮರಿ ಹೋಗಿದ್ದವು. ಯಾರಿಗೆ ವಿಷ? ನಿನಗೆ ವಿಷ. ಕೆತ್ತನೆ ಸೀಟಿಗೆ ಬೇಕು ಸ್ಪಂಜು. ಬಟನ್ ಪಾತ್ರ ತಗೊಂಡು ನಡುತ್ತೀವ ಟ್ಯಾಂಪು ಮಂಜು. ಇರ್ಲಿ, ಬಾಳ ಮಾತಾಡ್ತೆ ನಿಂತ್ರೆ ನಾನು ಹೆಂಡತಿ ತೆಗ್ದು ಬಿಡೋದು. ಹಾ ಹಾ, ನಿಂದೆ ಕೆಂಪ.
ಏನು ಗಂಡ ಸಾಹೇಬ್ರು ತುಂಬಾ ಖುಷಿಯಾಗಿದ್ದೀರಲ್ಲ?
ಹೇ, ನಿನ್ ತಂಗಿ ಬಂದಿದ್ದಲ್ಲ, ತಂಗಿ ಬಂದಿದ್ದಲ್ಲ, ಬಾಳ ಖುಷಿ.
ಏ ತಗದು ಬಿಟ್ಟಾನ ಏನು? ಹೌದು, ಇಷ್ಟು ಖುಷಿ ನಿಮ್ಮ ಪಂಚೆ ನೋಡ್ರೆ ಗೊತ್ತಾಗತ್ತೆ. ಹೋಗಿ ಪ್ಯಾಂಟ್ ಹಾಕ ಹೋಗ್ರಿ.
ಪ್ಯಾಂಟ್ ಹಾಕೊಂಬೇಕಂತೆ, ಖುಷಿ ನೋಡ್ಕೋಬುದಿಲಾಗುದು.
ಹಾ, ಅದು ನೋಡ್ರೆ ಗೊತ್ತಾಗತ್ತೆ.
ದಿನ ನಿನ್ನ ಹತ್ರ ಖುಷಿ ನೋಡಿದೆ ಸಾಕು, ಒಂದಿನ ತಂಗಿ ಹತ್ರ ಖುಷಿ ನೋಡುವಂತಲೇ.
ಹೌದಾ, ಗೊತ್ತಾಯ್ತು. ಅದಕ್ಕೆ ಈಗ ನನ್ನ ಪ್ರೀತಿನೇ ಮಾಡ್ತಿಲ್ಲ, ಏನೇನು ಮಾಡ್ತಾನೆ ಇಲ್ಲ.
ಏನ್ ಮಾಡುದು, ಉಳ್ಳಾಗಡ್ಡೆ ರೇಟ್ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ.
ಅದಕ್ಕೆ
ಉಳ್ಳಾಗಡ್ಡೆ ರೇಟ್ ಜಾಸ್ತಿ ಆಗೋ ಕಾರಣ ಏನು?
ಏನು?
ಬ್ರಹ್ಮಗಂಟು ದಾರೆಲ್ಲ ಅತ್ತೆ ಹುಷಾರಾಗಿತ್ತಲ್ಲ, ಈ ಮುದುಕರೆಲ್ಲ ರೊಟ್ಟಿ ಗೆದ್ದು ಬಿಟ್ರು.
ಹಾ ಹಾ,
ತಗ ಉಳ್ಳಾಗಡ್ಡೆ ಪಲ್ಯ, ಉಳ್ಳಾಗಡ್ಡೆ ಕೋಸಂಬರಿ. ಅವಾಗೆಲ್ಲ ಮೊದ್ಲು ಅಂಗಡಿಯಲ್ಲಿ ಕೂತ್ಕಡೆ ನಾವು ನೈಟ್ ನೋಡ್ಕೊಂಡ್ ಬಂದು ನಿಂತಿದ್ರು. ಈಗ ಹಂಗಲ್ಲ, 8 ಉಳ್ಳಾಗಡ್ಡೆ ತಿನ್ಕೊ ಬಂದೆ.
ಈಗ ಹೆಂಗೆ ರೇಟ್ ಕಮ್ಮಿ ಆಗಿದೆ ಅಲ್ಲ? ಹಾ, ಅದಕ್ಕೆ ಇಷ್ಟು ಖುಷಿನಾ? ಏನೇ?
ನಾನು ಕೋಸಂಬರಿ ತಿನ್ಕಡೆ ಬಂದೆ.
ಓ, ಉಳ್ಳಾಗಡ್ಡಿ ಕೋಸಂಬರಿ ತಿನ್ಕೊಂಡ್ ಬಂದ್ಯಾ? ಅದಕ್ಕೆ ಇಷ್ಟು ಖುಷಿ ಪವರ್.
ಮತ್ತೆ
ಆದ್ರೂ ನನಗೆ ಮಕ್ಕಳು ಆಗ್ಬೇಕು ಅಂತ ಬಹಳ ಆಸೆ. ನೀನ್ ನೋಡಿದ್ರೆ ಹಿಂಗೆ, ಇನ್ ಮಕ್ಳು ಯಾವಾಗ ಆಗುತ್ತೋ ಏನು?
ಹೆದರ್ಕೋಬೇಡ, ಫಸ್ಟ್ ಹಿಂಗೆ ಕಡಕ್ಕೆ ಹಿಂಗೆ.
ಏನ್ ಹಿಂಗ ಹಿಂಗ ನನ್ಗೊಂದು ಗೊತ್ತಾಗ್ತಿಲ್ಲ.
ಅದ್ ನಿಮ್ಗಿದ್ರಲ್ಲ ಗೊತ್ತಾಗುದಿಲ್ಲ, ನಮ್ದ್ರಲ್ಲ ಮಾತ್ರ ಗೊತ್ತಾಗ್ತಿರೋ. ನೋಡು ಹೆಂಗ್ ಮಾಡ್ಕೊಂಡಿರು.
ಏನ್ ಗೊತ್ತಾಗುತ್ತೆ? ಹಾ ಹೌದು,
ಹ್ಮ್ ಹ್ಮ್ ನೀನು ಹೌದು, ಇಲ್ಲಿ ಮತ್ತೆ ನೋಡು ಗೆಳೆಯ.
ಅವನು ಹುಲಿ ಆದ್ರೆ ನೀನ್ ಯಾರು?
ನಾನು
ಇಲಿಯ ಬೇಡ, ಮಿಣಿ ಮಿಣಿ ಪೌಡರ್ ಬೇಕಂತ ಕೊಟ್ಟು ಬಾ.
ಬೇಡ, ಆ ವಿಷಯಕ್ಕೆ ನಾವು ಕೋರ್ಟಿಂದ ಆರ್ಡರ್ ಬಂದು ಆಗ ತುಂಬರು ಹೋಗ್ತಾ ಇಲ್ಲ ಅವರಯ್ಯ.
ಅವ್ರ ಸಾಯ್ಲಿ ಬಿಡು. ಏನೀಗ ನಾನು ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ಬಂದೆ. ಹೌದು.
ಅವ್ವ, ಅಂತೂ ನನ್ನ ಶಕ್ತಿ ವ್ಯರ್ಥ ಆಗ್ಲಿಲ್ಲ.
ಯಾವ ಶಕ್ತಿ? ಬೆಂಕಿ ಬಿತ್ತ ಆ ಶಕ್ತಿಗೆ. ನಾ ಆ ಗುಡ್ ನ್ಯೂಸ್ ಎಲ್ಲ ಹೇಳಿದ್ದು, ನಾ ಹೇಳಿದ್ದೇ ಬೇರೆ. ಈಗ ನಮ್ಮ ಸಂಘದಲ್ಲಿ ನನ್ನನ್ನ SP ಮಾಡಿದ್ದಾರೆ.
SP ಸಂಘದಲ್ಲಿ SP?
ಹೌದು.
ನಾ ಜಿಲ್ಲಾ ಸೂಪರಿಂಟೆಂಡೆಂಟ್ ಪೊಲೀಸ್ ಮಾಡಿದ್ನಲ್ಲ.
ಆಯ್ತಾ, ನಾನು ಹೇಳಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ SP ಅಲ್ಲ, ನಮ್ಮ ಸಂಘದಲ್ಲಿ ಸೇವಾ ಕಾರ್ಯದರ್ಶಿ ಅಂತೇಳಿ ನನ್ನನ್ನ SP ಮಾಡಿದ್ದಾರೆ ಅಂದೆ.
ಓ ಐಶಾ ಕ್ಯಾ
ಆ
ಯಾವ ಉದ್ದಾರಕ್ಕೆ?
ಏನ?
ಯಾವ ಉದ್ದಾರಕ್ಕೆ SP ಮಾಡ್ರಿ ನಿಂಗೆ?
ಹ್ಞೂ, ಎಲ್ಲ ಲೆಕ್ಕದ ವ್ಯವಹಾರ ನಾನೇ ನೋಡ್ಕೋಬೇಕು ಅಂತ.
ಓಹೋ, ಆ ಲೆಕ್ಕದ ವ್ಯವಹಾರದಲ್ಲಿ ದಿನಕ್ಕೊಂದು 35 ರೂಪಾಯಿ ಸಿಕ್ಕು ಮಾಡುವ ನಿಂಗೆ.
ನಿನಗೆ 35 ಸಿಗಲ್ಲ, ತಿಂಗಳ ನನಗೆ 4,000 ರೂಪಾಯಿ ಸಿಗುತ್ತೆ.
ಓ, ನಾಲ್ಕು.
4.
ಒಂದೂವರೆ ನಿಂಗೆ, ಬಾಕಿ ನಂಗೆ.
ಹಾ, ಮುಚ್ಚು ಬಾಯಿ ಅಂದೆ. ಒಂದೂವರೆ ಇವನು ತೆಗೆ ಕೊಡ್ಕೊಂಬರಕ್ಕ.
ಆವಾಗ ಶಕ್ತಿ ಜಾಸ್ತಿ.
ಏನ್ ಶಕ್ತಿ ಜಾಸ್ತಿ? ಏನು ಶಕ್ತಿ ಜಾಸ್ತಿ ಇಲ್ಲ, ಕುಡ್ಕೊಂಬರ್ತಿ, ದಬಾಕೊಂಡ್ ಮಕ್ಕಂತೀಯ.
ಏನ್ ಮಾಡುದು?
ಏನು ಶಕ್ತಿ ಇರೋದಿಲ್ಲ ಅವಾಗ.
ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟ ನಿಲ್ಲದು ಅಂತೇಳಿ ದೊಡ್ಡವರು ಹೇಳಾರೆ.
ಆಟ ನಿಲ್ಲದು ನಿಜ, ಆದ್ರೆ ಯಾವ್ದಾರ ಆಟ ನಡೆದ್ರೆ ಆಗತ್ತೆ, ಅದು ಆಟನೇ ಆಗಲ್ಲ, ದಬಾಕೊಂಡ್ ಮಕ್ಕಂಡಿರ್ತೀಯ.
ಖಾಲಿ ಕತ್ತಿ ಕಡ್ದವ ಘಟನೆ ಆಡುದು.
ಹಾ, ಏನ್ ಆಡೋದು?
ಓ ಕೊಳೆಂಕ.
ಏನ್ ಕೊಡಂಗ? ಮುಚ್ಚಿ ಬಾಯ್. ಅದಕ್ಕೆ ನೀನೊಂದ್ ಕೆಲಸ ಮಾಡು, ಇನ್ಮೇಲೆ ಏನೇನು ಮಾಡ್ಬೇಡ, ಮನೇಲಿ ಆರಾಮಾಗಿರು, ಆಯ್ತಾ?
ಅಂದ್ರೆ ನಿಂದು ಕೆಲಸ ಆಗ್ಬೇಕು ತಾನೇ ಹಂಗಾರೆ?
ನೀನ್ ಎಲ್ಲೂ ಹೋಗ್ಬೇಡ. ಹೌದು, ನಾ ಹೇಳಿದ್ ಹಾಗಲ್ಲ, ನೀ ಏನು
ಮತ್ತೆ ನನ್ ಕೆಲಸಕ್ಕಾಗ್ಲಿಲ್ಲ.
ಮುಗೀತಾ? ಮುಗೀತಾ? ಆಯ್ತಾ? ಮುಗೀತಾ?
ನಂಗೆ ಹಾಕ್ಬಿಡ್ರ ಮರಿಯ.
ನೀ ಹೋಗಲ್ಲಿ ಸಾಬೂನ್ ಹಾಕು, ಮುಚ್ಚು ಬಾಯ್.
ಹಾ, ಕೊಟ್ಟಿದ್ರೆ ಹಾಕುದಿಲ್ಲ.
ನಾ ಹೇಳಿದ ಆಗಲ್ಲ, ನೀನು ಬೇರೆ ದುಡಿಯಕ್ ಹೋಗ್ಬೇಡ, ಎಲ್ಲ ನಾನೇ ತಂದು ಹಾಕ್ತೀನಿ, ಮನೇಲಿ ಆರಾಮಾಗಿ ತಿನ್ಕೊಂಡಿರು ಅಂದೆ.
ಹಾ, ಅಡ್ಡಿಲ್ಲ ಆಗಿದ್ರೆ.
ಅಡ್ಡಿ ಇಲ್ಲ ಅಲ್ಲ, ಇನ್ನು ಶಕ್ತಿ ಜಾಸ್ತಿ ಬರುತ್ತೆ.
ಹೌದು. ಹಾ, ಕುಂತ್ಕೊಂಡಿದ್ರೆ ಮತ್ತೆ ಕೇಳ್ತಿ.
ಹಾ, ಕುಂತ್ಕೊಂಡಿದ್ರೆ ಕೇಳ್ತಿ. ನನಗೆ ಈ ತಿಂಗಳಿಗೆ 4,000 ರೂಪಾಯಿ ಸಂಬಳ ಬರುತ್ತೆ, ಇನ್ನು ಆರಾಮಾಗಿರೋಣ, ಏನಂತೀಯ?
ಹಾ, ನೀ ಹೇಳ್ದಂಗೆ ಮಾಡುವ.
ನಾ ಹೇಳ್ದಂಗೆ ಮಾಡುವ.
ಹಾ,
ಈಗ ಇಲ್ಲಿ ನಿಂತ ಏನ್ ಮಾಡ್ತೀಯ? ಪ್ಯಾಂಟ್ ಹಾಕೊಂಬರ್ತೀಯ, ಇದ್ರಲ್ಲಿ ಇರ್ತೀಯ?
ನಾ ಈಗ ಸದ್ಯಕ್ಕೆ ಇದ್ರಲ್ಲಿ ಇರ್ತಿ, ಚಳಿ ಆಗ್ತಿದ್ದಲ್ಲ, ಆಮೇಲೆ ಪೇಟೆ ಆಗ್ತಿ.
ಅವಾಗ ಪ್ಯಾಂಟ್ ಹಾಕ್ತೀಯ.
ಕಡೆಗೆ ಹೊಟ್ಟೆ ಹಸು ಆಗ್ತಿದ್ದಲ್ಲ, ನೀ ಏನ್ ಮಾಡುದಿಲ್ಲ?
ಅದಕ್ಕೆ ಏನ್ ಮಾಡ್ಲಿ ನಾನೀಗ? ನನಗೂ ಹಸಿವು ಆಗ್ತಿದೆ, ಮನೇಲಿ ಎಂತ ಅಡಿಗೆ ಮಾಡಿಲ್ಲ. ನೀವು ಹೋಟ್ಲಿಗೆ ಹೋಗಿ ಏನಾರ ಪಾರ್ಸಲ್ ತಗೊಂಡ್ ಬಾ.
ಪಾರ್ಸಲು ಚಿಕನ್ ಬಿರಿಯಾನಿ ತಿನ್ನ, ಬೊಂಕ್ ಬಿರಿಯಾನಿ ತಿನ್ನ,
ಹೌದು, ಯಾವ್ದೋ ಒಂದು ತಗೊಂಡ್ ಬಾ, ಹೊಟ್ಟೆ ತುಂಬಿದ್ರೆ ಸಾಕು
ಹೊಟ್ಟೆ ತುಂಬುದು
ಸಾಕು.
ಹೊಟ್ಟೆಗೆ ತಗೊಬತ್ತೆ.
ಹಾ,
ಅಲ್ಲಿವರೆಗೂ ನಾವು ಅಡಿಕಂಡಲ್ಲಿ ಕೆಡಿಕೊಂಡ್ ಬಿಡುವ.
ನೀ ರೆಡಿ ಅಂದ್ರೆ ನಾನು ರೆಡಿ. ಓಕೆ.
ಹಾ.